2025ರ ಎಸ್ಎಸ್ಎಲ್ಸಿ ಮೊದಲನೇ ಪರೀಕ್ಷೆಯನ್ನು ಅತ್ಯಂತ ಶಾಂತಿಯುತವಾಗಿ, ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದೇವೆ ಎಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ನಿಪ್ಪಾಣಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಮಹಾದೇವಿ ನಾಯಿಕ ಅವರು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ಎಲ್ಲ ಇಲಾಖೆಯ ಮೇಲಾಧಿಕಾರಿಗಳು, ಇಡೀ ನಮ್ಮ ಸ್ಟಾಫ್ ಹಾಗೂ ಶಿಕ್ಷಕರು ಸೇರಿದಂತೆ ಇನ್ನುಳಿದ ಸ್ಟಾಫ್ನವರು ಎಲ್ಲರೂ ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಪಕ್ಷಗಳನ್ನು ಮಾಡಿ ಮುಗಿಸಿರ್ತೇವೆ. ಮತ್ತು ನಮ್ಮ ತಾಲೂಕಿನಲ್ಲಿ ಒಟ್ಟು 12 ಪರೀಕ್ಷೆ ಕೇಂದ್ರಗಳಿದ್ದು, ಎಂಟು ಪರೀಕ್ಷೆ ಕೇಂದ್ರಗಳು ಗ್ರಾಮೀಣ ಪ್ರದೇಶದಲ್ಲಿದ್ದು ಮತ್ತು ನಾಲ್ಕು ಪರೀಕ್ಷೆ ಕೇಂದ್ರಗಳು ನಗರ ಪ್ರದೇಶದಲ್ಲಿವೆ ಎಂದು ಹೇಳಿದರು. ಒಟ್ಟಾರೆ ಈ ಸಲ 10ನೇ ತರಗತಿ ಪರೀಕ್ಷೆಯನ್ನು ಸುಮಾರು 4232 ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಬರೆದಿರ್ತಾರೆ. ಒಟ್ಟು 12 ಕೇಂದ್ರಗಳಲ್ಲಿ 180 ಪರೀಕ್ಷೆ ಕೊಠಡಿಗಳಿದ್ದು ಮತ್ತು ಸೂಪರ್ವೈಸರ್ಗಳನ್ನು ಸಹ ಬೇರೆ ಬೇರೆ ವಿಷಯಗಳನ್ನು ಕಲಿಸುವ ಶಿಕ್ಷಕರನ್ನು ನೇಮಿಸಿರ್ತೇವೆ. ಮತ್ತು 12 ಕೇಂದ್ರಗಳಲ್ಲಿ ಮುಖ್ಯ ಅಧೀಕ್ಷಕರು ಇದ್ದರು. ಮತ್ತು 365ಕ್ಕಿಂತ ಹೆಚ್ಚು ಮಕ್ಕಳು ಪರೀಕ್ಷೆ ಬರೆಯಲಿರುವ ಕೇಂದ್ರದಲ್ಲಿ ಐದು ಜನ ಮುಖ್ಯ ಉಪಾಧೀಕ್ಷಕರನ್ನು ನೇಮಕ ಮಾಡಲಾಗಿತ್ತು ಮತ್ತು 12 ಜನ ಸಿಬ್ಬಂದಿ ಕಸ್ಟೋಡಿಯನ್ ಇದ್ರು. ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಪರಿಪಾಲಕರು ಇದ್ರು ಮತ್ತು 12 ಜನ ಸಿಟ್ಟಿಂಗ್ ಸ್ಕ್ವಾಡ್ಗಳಿದ್ರು. ಅದೇ ರೀತಿ ಯಾವುದೇ ಆತಂಕವಿಲ್ಲದೆ ಮಕ್ಕಳು ಪರೀಕ್ಷೆಯನ್ನು ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ನಮ್ಮ ನಿಪ್ಪಾಣಿ ತಾಲೂಕಿನಲ್ಲಿ ತುಂಬಾ ಒಳ್ಳೆಯ ರೀತಿಯ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಬರ್ತದೆ ಎಂಬ ನಿರೀಕ್ಷೆಯಲ್ಲಿದ್ದೇವೆ. ಆರು ವಿಷಯಗಳಲ್ಲಿ ಒಟ್ಟು 95 ಮಕ್ಕಳು ಮಾತ್ರ ಪರೀಕ್ಷೆಗೆ ಗೈರಾಗಿದ್ರು. ಕಳೆದ ವರ್ಷದಂತೆ ಈ ವರ್ಷವೂ ಸಹ ವೆಬ್ಕಾಸ್ಟಿಂಗ್ ಅನ್ನು ಮಾಡಲಾಗಿದ್ದು, ಪ್ರತಿ ಕೊಠಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಲಾಗಿತ್ತು. ಕರೆಂಟ್ ಹೋದಾಗ ಯುಪಿಎಸ್ ಅನ್ನು ಅಳವಡಿಸಲಾಗಿತ್ತು. ಸುಮಾರು 3 ಗಂಟೆಗಳ ಕಾಲ ಆರು ಪರೀಕ್ಷೆಗಳ ವಿಡಿಯೋ ಚಿತ್ರೀಕರಣವನ್ನು ಸ್ವೀಕರಿಸಲಾಗಿತ್ತು. ಅದೇ ರೀತಿ ತಾಲೂಕು ಹಂತದಲ್ಲಿ ವೆಬ್ಕಾಸ್ಟಿಂಗ್ ಮಾಡಿದರೂ ಸಹ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಇವರ ಕಾರ್ಯಾಲಯದಲ್ಲಿ ಎಂಟು ತಾಲೂಕುಗಳು ವೆಬ್ಕಾಸ್ಟಿಂಗ್ ನೋಡುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದೇ ರೀತಿ ತುಂಬಾ ಅಚ್ಚುಕಟ್ಟಾಗಿ ಪರೀಕ್ಷೆಯನ್ನು ನಡೆಸಲಾಯಿತು ಎಂದು ನಿಪ್ಪಾಣಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಮಹಾದೇವಿ ನಾಯಕ್ ಅವರು ಮಾಧ್ಯಮದವರಿಗೆ ಮಾಹಿತಿಯನ್ನು ನೀಡಿದರು.
ಅದರಲ್ಲಿ ಏನೂ ವ್ಯತ್ಯಯ ಉಂಟಾಗದ ಹಾಗೆ ನಾವು ಇಲ್ಲಿ ಪ್ರತಿ ಕೇಂದ್ರಗಳಲ್ಲಿ, 12 ಕೇಂದ್ರಗಳಲ್ಲಿ UPS ಕೂಡ ಅಳವಡಿಸಲಾಗಿತ್ತು. ಮತ್ತು ಅವೆಲ್ಲ ಫೂಟೇಜ್, ಪರೀಕ್ಷೆ ಒಟ್ಟಾರೆ ಮಕ್ಕಳು ಬರೆದಂಥ ಫೂಟೇಜ್, 3 ತಾಸಿನ ಪರೀಕ್ಷೆ, 6 ದಿನಗಳದ್ದು ಫೂಟೇಜ್ ಕೂಡ ರೆಡಿ ಇರ್ತದೆ. ಈ ರೀತಿ ನಾವು CC ಕ್ಯಾಮ್ರಾಗಳನ್ನು ಅಳವಡಿಸಿ ಮಾಡಿದ್ವಿ. ತಾಲೂಕಾ ಹಂತದಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿದರು. ಅದೇ ರೀತಿ ಚಿಕ್ಕೋಡಿ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ನಿಪ್ಪಾಣಿ ತಾಲೂಕು ಹಿಡ್ಕೊಂಡು ಎಂಟು ತಾಲೂಕಿನ ಎಲ್ಲ ವೆಬ್ ಕಾಸ್ಟಿಂಗ್ ವಿವಿಂಗ್ ಒಂದು ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ರೀತಿ ನಾವು ವೆಬ್ ಕಾಸ್ಟಿಂಗ್ನಲ್ಲಿ ಮಕ್ಕಳು ಯಾವುದೇ ಇವು ನಕಲುಗಳನ್ನು ಮಾಡದೆ ಒಟ್ಟ ಉತ್ತಮವಾಗಿ ಪರೀಕ್ಷೆಯನ್ನು ಮಕ್ಕಳು ಬರೆದಿದ್ದಾರೆ.
ತಮ್ಮ ಹೆಸರು ಮೇಡಮ್?
ಮಹಾದೇವಿ ನಾಯ್ಕ್, BEO Nippani.